ನಮಸ್ಕಾರ. ಇವತ್ತು ನನ್ನ six to twelve P M morning routine ಹೇಗಿರುತ್ತೆ, ಅದು ಎರಡು ಮಕ್ಕಳ ಜೊತೆ ಅನ್ನೋದನ್ನ ನೋಡೋಣ. ಈಗ ಮೊದಲಿಗೆ ಪಾಪು ಎದ್ದಿದ್ಲು ನನ್ನ ಜೊತೆನೆ. ಈಗ ಸಿಕ್ಸ್ ಆಗಿತ್ತು. ಅವಳನ್ನ ಮಲಗಿಸೋಣ ಫಸ್ಟ್. ಅವಳನ್ನ ಮಲಗಿಸ್ಬಿಟ್ಟು ಆಮೇಲೆ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅವಳು ಮಲಗೋ ಥರ ಫುಲ್ಲು ನಿದ್ದೆಲಿದ್ಲು. ಅವಳು ಸಿಕ್ಸ್ ಎ ಎಮ್ಗೆಲ್ಲ ಎದ್ದೇಳಲ್ಲ, ಆಲ್ಮೋಸ್ಟ್ ಒಂದು ಸಿಕ್ಸ್ ತರ್ಟಿ ಹಂಗೆ ಎದ್ದೇಳ್ತಾಳೆ. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ಲು ನಾನು ಎದ್ದಿದ್ದರಿಂದಾಗಿ. ಈಗ ಮಲ್ಕೋತಾ ಇದ್ಲು. ಸರಿ, ಮಲ್ಕೊಂಡ್ಲಲ್ಲ ಪಾಪು ಅಂತ ಅಂದ್ಬಿಟ್ಟು ತೆಗೆದು ಉಯ್ಯಾಲೆಗೆ ಹಾಕಿ ಮಲಗಿಸೋಣ ಅಂತ ಅನ್ನೋಷ್ಟರೊಳಗೆ ಮತ್ತೆ ಎದ್ಬಿಟ್ಲು. ಎದ್ದು ಕಣ್ಬಿಡ್ತಾ ನೋಡ್ತಾ ಇದ್ಲು. ಸರಿ ಅಂತ ಉಯ್ಯಾಲೆಗೆ ಹಾಕಿ ಸುಮಾರು ಹೊತ್ತು ತೂಗಿ, ಒಂದು ಹಾಫ್ ಆನ್ ಅವರ್ ತೂಗಿಬಿಟ್ಟು ಮಲಗಿಸ್ದೆ. ತೂಗ್ತಾ ಇದ್ದರೆ ಅವಳು ಬೇಗ ನಿದ್ದೆ ಮಾಡ್ತಾಳೆ. ಮಲಗಿಸ್ಬಿಟ್ಟು ಈಗ ಫ್ರಂಟ್ ಡೋರ್ ತೆಗೆದ್ಬಿಟ್ಟು ಬಾಗಿಲೆಲ್ಲ ಗುಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಇದು ನನ್ನ ನ್ಯಾಚುರಲ್ ಫೇಸು. ಎದ್ದ ತಕ್ಷಣ ಈ ಥರನೇ ಕಾಣಿಸ್ತಾ ಇದ್ದೀನಿ. ಇದರಲ್ಲಿ ಏನು ಫಿಲ್ಟರ್ ಆಗಲಿ ಮೇಕಪ್ ಆಗಲಿ ಏನೂ ಇಲ್ಲ. ಇದು ಜಸ್ಟ್ ನಾನು ಹೇಗಿದ್ದೀನಿ ಹಾಗೇ ಇದ್ದೀನಿ. ಫಸ್ಟಿಗೆ ಈಗ ತುಳಸಿ ಕಟ್ಟೆ ಎಲ್ಲ ತೊಳ್ಕೊಂಡು ರಂಗೋಲಿ ಹಾಕ್ಕೋತಾ ಇದ್ದೀನಿ. ಈಗ ಸಿಂಪಲ್ಲಾಗಿ ಐದರಿಂದ ಐದು ಚುಕ್ಕಿ ಇಟ್ಕೊಂಡು, ಐದರಿಂದ ಐದೇನು ರಂಗೋಲಿ ಇದು, ಐದು ಚುಕ್ಕಿಗಳು ಇಟ್ಕೊಂಡ್ರೆ ಈ ರಂಗೋಲಿನ ಹಾಕ್ಬೋದು. ತುಂಬಾ ಸಿಂಪಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಇದನ್ನು ಹಾಕ್ಕೊಂಡೆ. ಈಗ ನೆಕ್ಸ್ಟ್ ಅಡುಗೆ ಮನೆಗೆ ಹೋಗಿ ನಿನ್ನೆ ರಾತ್ರಿ ತೊಳೆದಿಟ್ಟಿರೋ ಪಾತ್ರೆ ಎಲ್ಲ ಫಸ್ಟ್ ಜೋಡಿಸ್ಕೊತೀನಿ. ನಾನು ರಾತ್ರಿಯೇ ನಾ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೆಗೆದಿಟ್ಕೊಂಡಿರ್ತೀನಿ. ಈಗ ಮ ಬೆಳಗ್ಗೆ ಎದ್ದು ಅದನ್ನು ಕಿಚನ್ ಕ್ಲೀನ್ ಮಾಡೋದಾಗಲಿ ಪಾತ್ರೆ ಕ್ಲೀನ್ ಮಾಡೋದಾಗಲಿ ಕೆಲಸ ಇರೋದಿಲ್ಲ. ಈಗ ಪಾತ್ರೆಗಳನ್ನೆಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಈಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ನಂತರ ಅಡುಗೆ ಕೆಲಸ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈಗ ರೈಸಿಗೆ ಇಟ್ಟಿದ್ದೆ, ಮತ್ತು ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ರೈಸಿಗೆ ಆಲ್ರೆಡಿ ಇಟ್ಟಿದ್ದೆ, ಅದು ವಿಷಲ್ ಬಂದಿತ್ತು, ಆಫ್ ಮಾಡಿದ್ದೆ. ಈಗ ಫೇಸೆಲ್ಲ ನೀಟಾಗಿ ಒರೆಸ್ಕೊಂಡು ಈಗ ಅಡುಗೆ ಮನೆ ಕಡೆಗೆ ಹೋಗ್ತೀನಿ. ಈಗ ನಾನು ಬರೋಷ್ಟರೊಳಗೆ ರೈಸ್ ಆಗಿತ್ತು, ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರೊಳಗೆ ಜಸ್ವಿಕ್ ಎದ್ದಿದ್ದ, ಅವನಿಗೆ ಬ್ರಷ್ ಮಾಡಿಸಿ ಸ್ನಾನ ಮಾಡಿಸ್ಬಿಟ್ಟು ಅವನ್ನ ರೆಡಿ ಮಾಡಿದರೆ ಆಮೇಲೆ ಪುಳಿಯೋಗರೆನ ಸ್ವಲ್ಪ ಕಲಸ್ಕೊಂಡು ರೆಡಿ ಮಾಡ್ಕೋಬೋದು ಅಂತ ಅಂದ್ಕೊಂಡೆ ತಿಂಡಿಗೆ. ಅವನಿಗೆ ಸ್ಕೂಲಿಗೆ ಕೂಡ ಕೊಟ್ಟು ಕಳಿಸ್ಬೇಕಾಗಿರೋದ್ರಿಂದಾಗಿ ತಿಂಡಿನ ಸ್ವಲ್ಪ ಬೇಗನೆ ಮಾಡ್ತೀನಿ. ಟೂ ಡೇಸಿಂದ ಸ್ವಲ್ಪ ಶೀತ ಆಗಿತ್ತು, ಹಾಗಾಗಿ ವಾಯ್ಸೇ ಸ್ವಲ್ಪ ಚೇಂಜ್ ಆಗಿದೆ ನಂದು. ಈಗ ಜಸ್ವಿಕ್ಗೆ ಸ್ನಾನ ಮಾಡಿಸ್ಕೊಂಡು ತನ್ವಿಕ ಮಲಗಿದ್ರಿಂದಾಗಿ ಈ ಕೆಲಸಗಳೆಲ್ಲ ಬೇಗ ಬೇಗ ಆಗ್ತಿದೆ. ತನ್ವಿಕ ಈಗ ಎದ್ಲು, ಸ್ವಲ್ಪ ಸೌಂಡ್ ಆಯಿತು, ಆಮೇಲೆ ಅವಳೇ ಬಾಗಿಲು ತಕ್ಕೊಂಡು ಅವಳೇ ಬರ್ತಾಳೆ.
ಈಗ ಬಂದಳು ನೋಡಿ. ಈಗ ಜಸ್ವಿಕ್ದು ಸ್ನಾನ ಆಗಿತ್ತು, ಅವನಿಗೂ ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಅವನು ರೆಡಿ ಮಾಡ್ತಾಯಿದ್ದೀನಿ. ಮೈಯೆಲ್ಲ ಫಸ್ಟ್ ಒರೆಸ್ಕೊಂಡು ಅವನಿಗೆ ಸ್ವಲ್ಪ ಡ್ರೆಸ್ ಸೆನ್ಸ್ ಎಲ್ಲ ಅವನೇ ಸ್ವಲ್ಪ ಹಾಕೋಬೇಕು ಅಂತ ಇಷ್ಟಪಡ್ತಾನೆ. ನಾವು ಹಾಕಿದ್ದು ಯಾವುದು ಅವನು ಹಾಕ್ಕೊಳ್ಳೋದಿಲ್ಲ. ಹಾಗಾಗಿ ಅವನಿಗೆ ಇಷ್ಟ ಆಗಿದ್ದನ್ನೇ ತೆಗೆದು ಹಾಕೋಣ ಅಂತ ಅಂದ್ಬಿಟ್ಟು ತೆಗೆದಿಟ್ಟೆ. ಈಗ ಅವನಿಗೆ ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ಅವನಿಗೆ ಶರ್ಟ್ ಹಾಕ್ತೆ. ಅವ್ನು ನಾನೇ ಹಾಕ್ಕೊತೀನಿ ಅಂದ. ಸರಿ ಅಂತ ಹೇಳ್ಬಿಟ್ಟು ಅವನ್ನ ಕೂರಿಸ್ಬಿಟ್ಟು ನಾನಿಲ್ಲಿ ತಿಂಡಿನ ಸ್ವಲ್ಪ ಕಲಿಸ್ಕೊಳ್ಳೋಣ, ಪುಳಿಯೋಗರೆ ಗೊಜ್ಜು ಮಾಡಿದ್ನಲ್ಲ ಅದನ್ನು ಸ್ವಲ್ಪ ರೈಸ್ನ ಕಲಿಸ್ಕೊಳ್ಳೋಣ ಅಂತ ಬಂದೆ. ಈಗ ಈ ಥರ ಎಲ್ಲ ಕಲಿಸ್ಬೇಕಾದ್ರೆ ಇಬ್ಬರು ಮಕ್ಕಳು ಸ್ವಲ್ಪ ನನ್ನ ಹತ್ರನೇ ಇರ್ತಾರೆ, ಸುತ್ತಮುತ್ತನೇ ಓಡಾಡ್ತಾ ಇರ್ತಾರೆ. ಅವ್ರಿಗೆ ಈ ಥರ ಎಲ್ಲ ನೋಡೋದು, ಈ ಥರ ಎಲ್ಲ ಅಡುಗೆ ಮನೆಗೆ ಬಂದು ಏನೇನು ಮಾಡ್ತಿದ್ದಾರೆ ಅಂತ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ. ಹಾಗಾಗಿ ಸರಿ ಕೂತ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ ಅಂದ್ಕೊಂಡು ನಾನು ಸುಮ್ಮನಾದೆ. ನನ್ನ ಮಗಳಂತೂ ಅವಳೇ ಎಲ್ಲ ಕೆಲಸ ಮಾಡ್ತೀನಿ ಅಂತ ಓಡಾಡ್ತಾಳೆ. ಕಸ ಗುಡಿಸೋದಾಗಿರ್ಬೋದು, ಕಸ ಎತ್ತೋದಾಗಿರ್ಬೋದು, ಸೊಪ್ಪು ಬಿಡಿಸೋದಾಗಿರ್ಬೋದು, ಈ ಥರ ಪಲಾವು ಅದು ಇದು ಚಿತ್ರಾನ್ನ ಪುಳಿಯೋಗರೆ ಕಲಸೋದಾಗಿರ್ಬೋದು, ಬಟ್ಟೆ ಒಗೆಯೋದಾಗಿರ್ಬೋದು, ಎಲ್ಲದಕ್ಕೂ ಬಂದು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ತುಂಬ ಇಷ್ಟಪಡ್ತಾಳೆ. ಸರಿ ಅಂತ ಅಂದ್ಬಿಟ್ಟು ಕಲಿಸ್ತಾಯಿದ್ದೆ. ಅವಳು ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಅಂತಾಯಿದ್ಲು. ಸರಿ ನೀನೇ ಹಾಕವು ಅಂತ ಅಂದ್ಬಿಟ್ಟು ನಾನು ಪ್ಲೇಟ್ ಇಟ್ಕೊಂಡೆ. ಸರಿ ಅವಳು ಹಾಕಿದ್ಲು. ಆಮೇಲೆ ತಗೊಂಡೋಗು ತಗೊಂಡೋಗಿ ತಿನ್ನಮ್ಮ ಅಂತ ಅಂದ್ಬಿಟ್ಟು ಹಾಕ್ಕೊಟ್ಟೆ. ಸ್ವಲ್ಪ ಹೊತ್ತು ಹೀಗೆ ಆದಮೇಲೆ ಎಲ್ಲ ತಿಂಡಿ ಎಲ್ಲ ಫಿನಿಶ್ ಆದಮೇಲೆ ಅವನಿಗೆ ಹಾಕ್ಕೊಟ್ಬಿಟ್ಟು ತನ್ವಿಗೂ ಹಾಕ್ಕೊಟ್ಟಿದ್ದೆ, ಅವಳು ತಿಂತಾಯಿದ್ಲು. ಇವರು ಸ್ವಲ್ಪ ಟಿ ವಿ ನೋಡಿಕೊಂಡು ಸ್ವಲ್ಪ ತಿಂತಾರೆ. ಅವರು ಟಿ ವಿ ನೋಡ್ಕೊಂಡು ತಿಂತಾಯಿದ್ರು. ನಾನು ಸ್ವಲ್ಪ ಹೊಟ್ಟೆ ಹಸಿತಾಯಿತ್ತು, ನಾನು ಸ್ವಲ್ಪ ಹಾಕ್ಕೊಂಡು ಅವ್ರ ಜೊತೆನೇ ಟಿ ವಿ ನೋಡಿಕೊಂಡು ಸ್ವಲ್ಪ ತಿಂಡಿನ ಮುಗಿಸ್ಕೊಂಡೆ. ಹೀಗೆ ನಾನು ಒಂದು ನೈನ್ ಆಗೋಷ್ಟರೊಳಗೆ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಕೆಲಸ ಎಲ್ಲ ಮುಗಿಸ್ಕೊಂಡಿರ್ತೀನಿ. ಮಧ್ಯಾಹ್ನಕ್ಕೆ ಅಡುಗೆ ಮಾತ್ರ ನಾನು ಒಂದು ತ್ರೀ ತರ್ಟಿ ಫೋರ್ ಹಂಗೆ ಮಾಡ್ಕೊತೀನಿ. ಯಾಕೆಂದರೆ ಜಸ್ವಿಕ್ ಅಲ್ಲೇ ತಿನ್ಕೊಂಬಂದಿರ್ತಾನೆ, ಮತ್ತು ತನ್ವಿನೂ ಸ್ವಲ್ಪ ತಿಂತಾಳಷ್ಟೇ. ನಾನು ಏನು ಮತ್ತೆ ಮಧ್ಯಾಹ್ನ ಒನ್ನಿಗೆಲ್ಲ ಅಡುಗೆ ಮಾಡೋಕ್ಕೋಗಲ್ಲ, ಯಾರೂ ಇರೋಲ್ಲ ತಿನ್ನೋರು ಅಂದರೆ ನಮ್ಮ ಮನೆಯವ್ರು ಯಾರೂ ಇರೋಲ್ಲ ಅಂತ ಅಂದ್ಬಿಟ್ಟು ಒಂದು ತ್ರೀಗೆ ಮಾಡ್ಕೊತೀನಿ. ತ್ರೀಗೆ ಮಾಡಿದರೆ ಜಸ್ವಿಕ್ಕು ಬಂದಿರ್ತಾನೆ, ತನ್ವಿಕನೂ ನಿದ್ದೆ ಮಾಡಿ ಎದ್ದಿರ್ತಾಳೆ. ಅವನಿಗೆ ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಬಾಕ್ಸಿಗೆ ಲಂಚ್ ಬಾಕ್ಸಿಗೆ ತಿಂಡಿನ ಹಾಕ್ಕೊಟ್ಟೆ. ಸ್ವಲ್ಪ ಪುಳಿಯೋಗರೆ, ಸ್ವಲ್ಪ ಖಾರ, ಸ್ವಲ್ಪ ಕ್ಯಾರೆಟ್, ಸ್ವಲ್ಪ ಚಿಕ್ಕದು ಖಾರ ಇತ್ತು ಅದನ್ನು ಸ್ವಲ್ಪ ಹಾಕ್ಕೊಟ್ಟೆ.
ಸ್ವಲ್ಪ ಹೋಗ್ಬೇಕಾದ್ರೆ ಹಠ ಮಾಡ್ತಾನೆ ರೆಡಿ ಆಗೋಕ್ಕೆ ಮತ್ತು ತಲೆ ಬಾಚಿಸ್ಕೊಳ್ಳೋಕ್ಕೆ ಅಥವಾ ಬೊಟ್ಟು ಇಟ್ಕೊಳ್ಳೋಕ್ಕೆ, ಪೌಡ್ರ್ ಹಾಕ್ಕೊಳ್ಳೋಕ್ಕೆ ಸ್ವಲ್ಪ ಹಠ ಮಾಡ್ತಾನೆ. ನಾನು ಏನೇನೋ ಪೂಸಿ ಮಾಡಿ ಏನೇನೋ ಹೇಳಿ ಅದು ಇದು ತೋರಿಸಿ, ನಾಯಿ ಬೆಕ್ಕು ಹಸು ಅಂತ ತೋರಿಸಿ ಹೇಗೇಗೋ ಮಾಡಿ ರೆಡಿ ಮಾಡಿ ಕಳಿಸ್ತೀನಿ. ಈಗ ರೆಡಿಯಾದ ಅಷ್ಟರೊಳಗೆ ವ್ಯಾನ್ ಬಂತು. ಇದೇ ಅವನ ವ್ಯಾನು. ಹೋದ್ರು ಅವರು. ಅವನು ಹೋಗ್ತಿದ್ದಂಗೆ ಇವಳು ಅಳು ಸ್ಟಾರ್ಟ್ ಮಾಡಿದ್ಲು. ಸುಮಾರು ಒಂದು ಗಂಟೆ ಅಷ್ಟು ಅಳ್ತಾಳೆ, ಅಣ್ಣ ಅಣ್ಣ ಹೋದ ಹೋದ ಜಸ್ಸಿ ಅಂತ. ಸರಿ ಅಂತ ಅವಳು ಸಮಾಧಾನ ಮಾಡೋಕ್ಕೆ ಅಂತ ವಾಶ್ರೂಮಿಗೆ ಕರ್ಕೊಬಂದೆ. ಬಾತ್ರೂಮಿಗೆ ಕರ್ಕೊಬಂದು ಅವಳಿಗೆ ಈಗ ಡೈಪರೆಲ್ಲ ಬಿಚ್ಚಿಬಿಟ್ಟು ಬೇರೆದು ಡ್ರೆಸ್ಸೆಲ್ಲ ಹಾಕಿ ಸ್ನಾನ ಮಾಡಿಸಿ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ಸ್ನಾನ ಮಾಡಿಸ್ಕೊತಾ ಇದ್ದೀನಿ. ಇವತ್ತು ತಲೆಗೆ ಸ್ನಾನ ಮಾಡಿಸೋಣ ಅಂತ ಅಂದ್ಬಿಟ್ಟು ತಲೆ ಸ್ನಾನ ಮಾಡಿಸ್ತಾ ಇದ್ದೆ. ಹಾಗಾಗಿ ಅವಳಿಗೆ ತಲೆ ಸ್ನಾನ ಮಾಡಿಸೋದು ಅಂದ್ರೇ ಆಗಲ್ಲ. ತಲೆ ಸ್ನಾನ ಮಾಡಿಸಿದ್ರೆ ಸಿಕ್ಕಾಪಟ್ಟೆ ಅಳ್ತಾಳೆ. ಹಾಗಾಗಿ ನಾನು ಮಾಮೂಲಿಯಾಗಿ ಚೊಂಬಲ್ಲಿ ತೊಗೊಂಡು ನೀರು ಹಾಕ್ತಾರಲ್ಲ ತಲೆಗೆ, ಆ ಥರ ಹಾಕೋಕ್ಕೆ ಹೋಗಲ್ಲ. ಅವಳು ಸ್ವಲ್ಪ ಹೆದ್ರುತಾಳೆ ಅಂತ ಸ್ವಲ್ಪ ಕೈಯಲ್ಲೇ ನೀರು ತಗೊಂಡು ತಲೆಗೆ ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಶಾಂಪು ಎಲ್ಲ ತಕ್ಕೊತೀನಿ. ಆಗ ಅವಳಿಗೆ ಸ್ವಲ್ಪ ಭಯ ಕಮ್ಮಿ ಆಗುತ್ತೆ, ಜಾಸ್ತಿ ಅಳೋದಿಲ್ಲ. ಈಗ ಪಾಪುನೂ ಸ್ನಾನ ಮಾಡಿಸಿ ಅವಳಿಗೂ ಡ್ರೆಸ್ ಚೇಂಜ್ ಮಾಡಿ ಅವಳನ್ನೂ ಮಲಗಿಸ್ಬಿಡ್ತೀನಿ. ಅವಳು ಚೆನ್ನಾಗಿ ನಿದ್ದೆ ಮಾಡ್ತಾಳೆ, ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಹಂಗೆ ನಿದ್ದೆ ಮಾಡ್ತಾಳೆ. ಈಗ ಅವಳಿಗೆ ಸ್ವಲ್ಪ ಡ್ರೆಸ್ ಹಾಕೋಕ್ಕೆಲ್ಲ ಸ್ವಲ್ಪ ಹಿಂಸೆ, ಅವಳು ಓಡ್ತಾ ಇರ್ತಾಳೆ, ನಾನು ಹಿಡ್ದು ಹಿಡ್ದು ಹಾಕ್ತಾ ಇರ್ತೀನಿ. ಈಗ ಹಾಗೆ ಹಾಕ್ದೆ. ಈಗ ಸ್ವಲ್ಪ ಟಿ ವಿ ನೋಡ್ತಾ ಇದ್ಲು, ಸರಿ ಅಂತ ಅಂದ್ಬಿಟ್ಟು ಈ ಥರ ಬೆಡ್ಶೀಟ್ನ ಹೊಚ್ಬಿಟ್ಟು ನಾನು ಮಲಗಿಸ್ತೀನಿ. ಆವಾಗ ಬೆಚ್ಚಗಿರುತ್ತೆ. ಈ ಥರ ಸ್ವಲ್ಪ ಹೊತ್ತು ತೂಗ್ಬಿಟ್ಟು ಮಲಗಿಸ್ತೀನಿ. ಲಾಲಿ ಗಿಲಿ ಹಾಡ್ತೀನಿ, ಫಿಲಮ್ ಹಾಡುಗಳು, ಲಾಲಿ ಹಾಡುಗಳೆಲ್ಲ ಹಾಡಿಬಿಟ್ಟು ಮಲಗಿಸ್ತೀನಿ. ಆಮೇಲೆ ಸದ್ಯಕ್ಕೆ ಮಲ್ಕೊಂಡ್ಳು. ಪಾಪು ಮಲಗಿದ್ರೇ ಸ್ವಲ್ಪ ಕೆಲಸಗಳು ಮಧ್ಯಾಹ್ನಕ್ಕೆಲ್ಲ ಮಾಡ್ಕೋಬೋದು. ಇದು ನನ್ನ six to twelve P M routine ಆಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಭಾವಿಸ್ತೀನಿ. Thank you.